Hi friends, welcome back to my channel. ಇವತ್ತೊಂದು ಸ್ಪೆಷಲ್ ಬ್ರೇಕ್ಫಾಸ್ಟ್ ಇದು ತುಂಬ ಚೆನ್ನಾಗಿರುತ್ತೆ, ರುಚಿ ಮಾತ್ರ ಸೂಪರ್. ಹರಾಬರ ಈ ಗ್ರೇವಿ ತುಂಬ ರುಚಿಯಾಗಿರುತ್ತೆ, ಹೈ ಪ್ರೋಟೀನ್ ಗ್ರೇವಿ ಇದು. ಇದು ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವರೆಲ್ಲರೂ ಇಷ್ಟಪಟ್ಟು ತಿನ್ನೋವಂಥದ್ದು. ಆದರೆ ಇಷ್ಟೊಂದು ಆರೋಗ್ಯಕರವಾಗಿದೆ ಅಂದರೆ ಇದು ಹೈ ಪ್ರೋಟೀನ್ ಅಂತ ಹೊಂದಿರುತ್ತೆ. ಇದು ಈ ರೀತಿ ಮಾಡಿ ಚಪಾತಿ ಪೂರಿ ಜೊತೆಗೂ ತುಂಬ ಚೆನ್ನಾಗಿರುತ್ತೆ. ನಾನಿವತ್ತು ಪೂರಿ ಜೊತೆ ಮಾಡಿದ್ದೀನಿ. ಈ ಪೂರಿ ಜೊತೆ ಈ ಗ್ರೇವಿ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಒಮ್ಮೆ ಈ ರೀತಿ ನೀವು ಮಾಡಿದ್ದೀರಾ, ಮಾಡಿಲ್ಲ ಅಂದರೆ ಟ್ರೈ ಮಾಡಿ, ಖಂಡಿತವಾಗ್ಲೂ ನೀವು ಪದೇ ಪದೇ ಮಾಡಿ ತಿಂತೀರಾ. ಪೂರಿ ಜೊತೆ ನೀವು ತಿಂತಾ ಇದ್ದರೆ ಆಹಾ ಏನು ರುಚಿ ಅಂತೀರಾ, ತುಂಬ ರುಚಿಯಾಗಿರುತ್ತೆ. ಬನ್ನಿ ಯಾವ ರೀತಿ ಮಾಡೋದು ಅಂತ ನೋಡೋಣ. ಇಲ್ಲಿ ಪಾಲಕನ್ನು ತೊಗೊಂಡಿದ್ದೀನಿ, ಒಂದು ಕಟ್ಟಷ್ಟು ಪಾಲಕ್ಕಿದೆ. ಇದನ್ನು ಉಪ್ಪು ನೀರಲ್ಲಿ ಹಾಕಿ ನೀಟಾಗಿ ತೊಳೆದ್ಬಿಟ್ಟು ಆ ನಂತರ ನಾನು ಇಲ್ಲಿ ತಂದಿದ್ದೀನಿ ನೋಡಿ. ಯಾವುದೇ ಸೊಪ್ಪಿರಲಿ ಸ್ವಲ್ಪ ಹೊತ್ತು ಉಪ್ಪು ನೀರಲ್ಲಿ ಹಾಕಿ ಆ ನಂತರ ತೊಳೀರಿ. ಇಲ್ಲಿ ಒಂದು ನಾನು ಪಾತ್ರೆಯಲ್ಲಿ ಸ್ವಲ್ಪ ನೀರನ್ನು ಹಾಕಿಟ್ಟಿದ್ದೀನಿ, ನೀರು ಕೂಡ ಬಿಸಿಯಾಗಿದೆ. ತೊಳೆದಿರುವಂತಹ ಪಾಲಕನ್ನು ಇದರಲ್ಲಿ ಹಾಕ್ಕೊಳ್ತಾ ಇದ್ದೀನಿ, ದಂಟು ಸಮೇತ ಹಾಕ್ತಾ ಇದ್ದೀನಿ. ಚೆನ್ನಾಗಿರುತ್ತೆ, ಈ ರೀತಿ ಮಾಡ್ಕೊಳ್ಳಿ. ಸೊ ಸ್ವಲ್ಪ ನೋಡಿ, ಈಗ ಪಾಲಕ್ ಎಷ್ಟೊಂದು ಕಾಣಿಸ್ತಲ್ವ, ಸೊ ಅದೆಲ್ಲ ನೀರಲ್ಲಿ ಹಾಕಿದ ತಕ್ಷಣ ಈ ರೀತಿ ಕಡಿಮೆ ಆಗುತ್ತೆ. ಒಂದು ದೊಡ್ಡ ಗಾತ್ರದಷ್ಟು ನಾನು ಈರುಳ್ಳಿನ ಹೆಚ್ಚಿಬಿಟ್ಟು ಹಾಕ್ಕೊಂಡಿದ್ದೀನಿ. ಹತ್ತರಿಂದ ಹನ್ನೆರಡು ಗೋಡಂಬಿನ ಕೂಡ ಹಾಕ್ಕೊಂಡು ಒಂದು ಎರಡು ನಿಮಿಷ ಇದನ್ನು ನೀರಲ್ಲಿ ಹಾಕ್ಕೊಂಡು ಬಿಸಿ ನೀರಲ್ಲಿ ನೋಡಿ ಎಷ್ಟೆಲ್ಲ ಪಾಲಕ್ ಸೊಪ್ಪಿತ್ತಲ್ವ, ನೋಡಿ ಎಷ್ಟು ಕಾಣಿಸ್ತಾ ಇದೆ ಅಲ್ವಾ. ಸೊ ಕ್ವಾಂಟಿಟಿ ಕೂಡ ನೀರಲ್ಲಿ ಹಾಕಿದ ತಕ್ಷಣ ಕಡಿಮೆ ಆಗುತ್ತೆ. ಈಗ ಇದನ್ನು ಸೋದಿಸ್ಕೊಳ್ಳೋಣ. ನಂತರ ಸ್ವಲ್ಪ ರೂಮ್ ಟೆಂಪ್ರೇಚರ್ ಇರುವಂತಹ ಅಥವಾ ಚಿಲ್ಡ್ ವಾಟರ್ ನೀರನ್ನು ಕೂಡ ಹಾಕೋಬೋದು. ಅಂದರೆ ಕಲರ್ ತುಂಬ ಚೆನ್ನಾಗಿ ಬರುತ್ತೆ. ಈ ಗ್ರೀನ್ ಕಲರ್ ಪಾಲಕ್ ಕಲರು ಎಲ್ಲೂ ಹಾಳಾಗಲ್ಲ ಅಂತ ಅಷ್ಟೇ. ಮೇಲಿಂದ ಸ್ವಲ್ಪ ನೀರು ಹಾಕ್ಕೊಂಡು ಸೈಡಲ್ಲಿ ಇಟ್ಕೊಳ್ಳೋಣ. ಈಗ ಇಲ್ಲಿ ಒಂದು ಕುಕ್ಕರ್ ಇಟ್ಟಿದ್ದೀನಿ. ಸ್ವಲ್ಪ ಒಂದು ಈರುಳ್ಳಿ ಕೂಡ ಹೆಚ್ಚಿಟ್ಕೊಳ್ತೀನಿ. ಕುಕ್ಕರ್ ಸ್ವಲ್ಪ ಬಿಸಿ ಆಗಲಿ, ಅಷ್ಟರಲ್ಲಿ ಇದನ್ನು ನಾನು ಹೆಚ್ಚಿಟ್ಕೊಳ್ತೀನಿ. ಹಾಗೆ ಇಲ್ಲಿ ಎರಡು ಟೊಮೆಟೊ ತೊಗೊಂಡಿದ್ದೀನಿ, ಅದನ್ನು ಕೂಡ ನೀಟಾಗಿ ತೊಳೆದು ಹೆಚ್ಚಿಕೊಳ್ತೀನಿ. ಈಗ ಕುಕ್ಕರ್ ಬಿಸಿ ಆದಮೇಲೆ ಐದರಿಂದ ಆರು ಟೀ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ನಾಲ್ಕು ಲವಂಗ, ಸ್ವಲ್ಪ ಕಾಳು ಮೆಣಸು, ಹಾಗೆ ಕಾಲು ಟೀ ಸ್ಪೂನಷ್ಟು ಬಡೆ ಸೋಂಪು, ಒಂದು ಪಲಾವ್ ಎಲೆ, ಹಾಗೆ ಹೆಚ್ಚಿರುವಂತಹ ಈರುಳ್ಳಿನ ಹಾಕ್ಕೊಂಡು ಇದನ್ನು ಫ್ರೈ ಮಾಡ್ಕೋಬೇಕಾಗತ್ತೆ. ಸ್ವಲ್ಪ ಈರುಳ್ಳಿ ಕಲರ್ ಚೇಂಜ್ ಆಗೋ ತನಕ ಇದನ್ನು ಮಿಕ್ಸ್ ಮಾಡ್ಕೋಬೇಕು. ನಂತರ ಇಲ್ಲಿ ಹೆಚ್ಚಿರುವಂತಹ ಎರಡು ಟೊಮೆಟೊ ಅದನ್ನು ಕೂಡ ಹಾಕ್ಕೊಂಡಿದ್ದೀನಿ. ಈ ಥರ ಉದ್ದಕ್ಕೆ ಹೆಚ್ಚಿ ಹಾಕ್ಕೋಬೇಕು, ಚೆನ್ನಾಗಿರುತ್ತೆ. ಸ್ವಲ್ಪ ಅರಿಶಿಣ, ಹಾಗೆ ಇಲ್ಲಿ ಚಿಲ್ಲಿ ಪೌಡರ್ ಎರಡು ಟೀ ಸ್ಪೂನಷ್ಟು, ಖಾರದ ಪುಡಿ ಅರ್ಧ ಟೀ ಸ್ಪೂನಷ್ಟು, ಧನಿಯಾ ಪುಡಿ ಕಾಲು ಟೀ ಸ್ಪೂನಷ್ಟು, ಜೀರಿಗೆ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು, ಸಾಲ್ಟ್ ಕಲ್ಲುಪ್ಪನ್ನು ಹಾಕ್ಕೊಂಡಿದ್ದೀನಿ. ಅದನ್ನೆಲ್ಲ ಹಾಕ್ಕೊಂಡು ಸಿಮ್ಮಲ್ಲಿ ಇಟ್ಕೊಂಡು ಇದನ್ನು ಸ್ವಲ್ಪ ಹಸಿ ವಾಸನೆ ಹೋಗುತ್ತೆ, ಚೆನ್ನಾಗಿ ಅದು ಫ್ರೈ ಆಗ್ತಾ ಇರಲಿ. ಇಲ್ಲಿ ನೋಡಿ, ಒಂದು ಕಪ್ಪಷ್ಟು ನಾನು ಇಲ್ಲಿ ಏನಂದರೆ ಕಡಲೆ ಕಾಳನ್ನು ನೆನೆಸಿದ್ದೆ. ಹಾಗೆ ಒಂದು ಸ್ಮಾಲ್ ಕಪ್ಪಲ್ಲಿ ಶೇಂಗಾ ಅಂದರೆ ಕಡಲೆಕಾಳು ಎಷ್ಟು ನೆನೆಸಿರ್ತೀರೋ ಅದ್ರ ಕಾಲು ಪರ್ಸೆಂಟಷ್ಟು ಶೇಂಗಾನ ನೆನೆಸ್ಕೊಂಡಿದ್ದೆ ನಾನು. ಸೊ ಅದನ್ನು ಇದನ್ನು ಎರಡು ಟೈಮ್ ನೀಟಾಗಿ ತೊಳೆದು ಅದರಲ್ಲಿ ಹಾಕ್ಕೊಂಡಿದ್ದೀನಿ. ಇದು ನೋಡಿ ಮಸೂರ್ ದಾಲ್ ಇರುತ್ತಲ್ವ, ಸೊ ಆ ಮಸೂರ್ ದಾಲು ವಿತೌಟ್ ಅಂದರೆ ಬೇಳೆ ಮಾಡಿರಲ್ಲ, ಈ ಕಡಲೆಕಾಳು ಹೇಗಿರುತ್ತೆ ಕಡಲೆ ಬೇಳೆ ಆಗುತ್ತಲ್ವ, ಹಾಗೆ ಇದು ಮೊಸರು ಹೋಲ್ ಮೊಸರು ಇದು. ಇದನ್ನು ಕೂಡ ರಾತ್ರಿನೇ ನಾನು ನೆನೆಸಿದ್ದೆ, ಅದನ್ನು ಕೂಡ ತೊಳೆದ್ಬಿಟ್ಟು ಇದರಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಇದೆಲ್ಲ ನಮ್ಮ ಹೆಲ್ತಿಗೆ ತುಂಬಾ ಒಳ್ಳೆಯದು. ಯಾರಿಗೆಲ್ಲ ಪ್ರೋಟೀನ್ ಕೊರತೆ ಇರುತ್ತಲ್ವ, ಸೊ ಅವರು ಇದನ್ನು ಮಿಸ್ ಮಾಡದೆ ಮಾಡ್ಕೊಳ್ಳಿ, ತುಂಬ ಒಳ್ಳೆಯದು ಹೆಲ್ತಿಗೆ. ಕೆಲವರು ಎಲ್ಲರೂ ಪ್ರೋಟೀನ್ ಕೊರತೆ ಅಂತ ಹೇಳ್ತಿರ್ತಾರೆ, ಹಾಗಾಗಿ ನಾನು ಊಟದ ಜೊತೆಗೆ ನಾವು ಈ ರೀತಿ ಆರೋಗ್ಯಕರವಾಗಿ ಅಡುಗೆ ಮಾಡಿ ತಿನ್ನೋದು ಒಳ್ಳೆಯದು. ಸೊ ಇದು ಕೂಡ ಸ್ವಲ್ಪ ತಣ್ಣಗಾಗಿದೆ. ಈಗ ಇದನ್ನು ಮಿಕ್ಸಿ ಜಾರಲ್ಲಿ ಹಾಕ್ಕೊಂಡು ಇದರಲ್ಲಿ ಸ್ವಲ್ಪ ಎರಡು ಇಂಚಷ್ಟು ಶುಂಠಿ, ಸ್ವಲ್ಪ ಬೆಳ್ಳುಳ್ಳಿ, ಹಾಗೆ ಎರಡು ಇಂಚಷ್ಟು ಚಕ್ಕೆ. ಈಗ ಇದನ್ನು ಫೈನಾಗಿ ರುಬ್ಕೋಬೇಕು. ನೀರೆಲ್ಲ ಏನು ಹಾಕಿಲ್ಲ ನಾನು. ಸೊ ಇದನ್ನು ನೋಡಿ ಈ ರೀತಿಯಾಗಿ ಎಷ್ಟು ಚೆನ್ನಾಗಿ ಕಲರ್ ಬಂದಿದೆ ನೋಡಿ ಅಲ್ವಾ, ಪಾಲಕ್ ಕಲರ್ ತುಂಬ ಚೆನ್ನಾಗಿ ಬಂದಿದೆ. ಸೊ ಈ ಪೇಸ್ಟನ್ನು ಇದರಲ್ಲಿ ಹಾಕ್ಕೋಬೇಕಾಗತ್ತೆ. ಸೊ ಹಾಕ್ಕೊಂಡು ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಸೊ ಹೇಳಿದ್ನಲ್ಲ ಹೈ ಪ್ರೋಟೀನ್ ಈ ರೆಸಿಪಿ, ಯಾಕಂದರೆ ಇದರಲ್ಲಿ ಪಾಲಕ್ಕು ಇದೆ. ಐರನ್ ಕಡಿಮೆ ಇದ್ದವ್ರಿಗೆ ಪಾಲಕ್ ತುಂಬ ಒಳ್ಳೆಯದು. ರಕ್ತ ಯಾರಿಗೆಲ್ಲ ಕಡಿಮೆ ಇರುತ್ತೆ ಅಂತ ಹೇಳ್ತೀರಲ್ಲ, ಸೊ ಆದಷ್ಟು ಪಾಲಕನ್ನು ಯೂಸ್ ಮಾಡಿ. ಹಾಗೆ ಪ್ರೋಟೀನ್ ಕೊರತೆ ಇರೋರಿಗೂ ಕೂಡ ಈ ಕಡಲೆಕಾಳು, ಶೇಂಗಾ, ಆಮೇಲೆ ಹೋಲ್ ಮೊಸರಿದೆ, ಇದನ್ನೆಲ್ಲ ಈ ಥರ ಹಾಕ್ಕೊಂಡು ತಿಂದರೆ ಎಲ್ಲ ಇದರಲ್ಲಿ ಇರುತ್ತೆ. ನಮ್ಮ ಬೇಕು ನಮ್ಮ ದೇಹಕ್ಕೆ ಏನು ಬೇಕೋ ಶಕ್ತಿದಾಯಕ ಒಂದು ಆಹಾರ ಇದು. ಸೊ ಇದನ್ನು ಸ್ವಲ್ಪ ಮಿಕ್ಸಿ ಜಾರಲ್ಲಿ ಸ್ವಲ್ಪ ನೀರು ಹಾಕ್ಕೊಂಡು ಒಂದು ಗ್ಲಾಸಷ್ಟು ಇದರಲ್ಲಿ ಹಾಕ್ಕೊಂಡಿನಿ. ಹೆಚ್ಚಿರುವಂಥ ಕೊತ್ತಂಬರಿ ಸೊಪ್ಪನ್ನು ಕೂಡ ಹಾಕ್ಕೊಂಡಿದ್ದೀನಿ. ಸೊ ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೀರು ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಹಾಕ್ಕೊಳ್ಳಿ. ಇಲ್ಲಿ ನಾನು ಸ್ವಲ್ಪ ಗ್ರೇವಿ ಥರ ಮಾಡ್ತಾಯಿದ್ದೀನಿ, ತುಂಬ ನೀರು ನೀರಾಗಿ ಮಾಡ್ತಾಯಿಲ್ಲ. ಅಂದರೆ ಉಪ್ಪು ಕಮ್ಮಿ ಅನಿಸ್ತು, ಹಾಗಾಗಿ ಸ್ವಲ್ಪ ಉಪ್ಪು ಹಾಕ್ಕೊಂಡಿನಿ. ಸಾಲ್ಟ್ ಹಾಗೆ ಗರಂ ಮಸಾಲ ಇದನ್ನು ಕೂಡ ಹಾಕ್ಕೊಂಡು ಒಂದು ಟೀ ಸ್ಪೂನಷ್ಟು ಮಾತ್ರ ಗರಂ ಮಸಾಲ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ನೋಡ್ತಾ ಇದ್ದೀರಲ್ವ ಕಲರ್ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ. ಸೊ ಹಾಗಾಗಿ ಕಣ್ಣಿಗೆ ನೋಡಲಿಕ್ಕೆ ಚೆನ್ನಾಗಿ ಕಾಣಿಸ್ತಾ ಇದೆ ಅಂದರೆ ರುಚಿ ಮಾತ್ರ ಅದರ ಡಬಲ್ ಇರುತ್ತೆ. ಈಗ ಕುಕ್ಕರ್ ಲಿಡ್ಡನ್ನು ಕ್ಲೋಸ್ ಮಾಡಿ ಮೀಡಿಯಮ್ ಫ್ಲೇಮಲ್ಲಿ ಇದು ಮೂರು ವಿಸಲ್ ಮಾಡ್ಕೋಬೇಕಾಗತ್ತೆ. ಅಷ್ಟರಲ್ಲಿ ಇಲ್ಲಿ ನಾನು ಪೂರಿಗೆ ಹಿಟ್ಟನ್ನು ಕಲಿಸ್ಕೊಳ್ತೀನಿ. ಗೋಧಿ ಹಿಟ್ಟಿನಿಂದ ಮಾಡ್ತಾಯಿದ್ದೀನಿ. ಎರಡು ಕಪ್ಪಷ್ಟು ಗೋಧಿ ಹಿಟ್ಟು ಹಾಕ್ಕೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು, ಕಾಲು ಟೀ ಸ್ಪೂನಷ್ಟು ಅಜ್ವಾಯಿನ್ ಅಥವಾ ಓಂಕಾಳು, ಡೈಜೆಷನ್ಗೆ ತುಂಬ ಹೆಲ್ಪ್ ಆಗುತ್ತೆ. ಒಂದು ಟೀ ಸ್ಪೂನಷ್ಟು ಎಣ್ಣೆ, ಇದನ್ನೆಲ್ಲ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಎಷ್ಟು ಬೇಕೋ ಅಷ್ಟು ನೀರನ್ನು ಹಾಕ್ಕೊಂಡು ಸ್ವಲ್ಪ ಗಟ್ಟಿಯಾಗಿ ಕಲಿಸ್ಕೋಬೇಕು. ನೋಡಿ ಆಲ್ರೆಡಿ ವಿಸಲ್ ಕೂಡ ಆಯಿತು. ಗ್ಯಾಸ್ ಫ್ಲೇಮನ್ನು ಕೂಡ ನಾನು ಈಗ ಆಫ್ ಮಾಡಿದ್ದೀನಿ. ಸೊ ಈಗ ಸ್ವಲ್ಪ ತಕ್ಷಣ ಅಂತೂ ಕುಕ್ಕರ್ ಲಿಡ್ಡನ್ನು ಓಪನ್ ಮಾಡೋಕ್ಕಾಗಲ್ಲ, ಅಷ್ಟರಲ್ಲಿ ನಾವೇನು ಮಾಡೋಣ, ಹಿಟ್ಟು ಕಲಿಸ್ಬಿಟ್ಟು ಪೂರಿ ಮಾಡ್ಕೋಬೋದು ಅಲ್ವಾ. ಸೊ ಈಗ ಹಿಟ್ಟು ಕೂಡ ಕಲಸಾಗಿದೆ. ಇಲ್ಲಿ ಒಂದು ನಾನು ಪಾತ್ರೆ ಇಟ್ಕೊಂಡು ಅದರಲ್ಲಿ ಸ್ವಲ್ಪ ಎಣ್ಣೆ ಕೂಡ ಹಾಕಿಟ್ಟಿರ್ತೀನಿ. ಎಣ್ಣೆ ಬಿಸಿ ಆಗೋದ್ರೊಳಗೆ ಇಲ್ಲಿ ಪೂರಿ ಉದ್ಕೊಂಡ್ಬಿಡೋಣ. ಸಿಮ್ಮಲ್ಲೇ ಇಟ್ಟಿರ್ತೀನಿ. ಅಷ್ಟರಲ್ಲಿ ಎಷ್ಟು ಬೇಕೋ ಅಷ್ಟು ಪೂರಿನ ಉದ್ಕೊಂಡು ಪೂರಿ ಫ್ರೈ ಮಾಡಿಕೊಂಡ್ರೆ ಆಯಿತು. ಸೊ ನೋಡಿದ್ರಲ್ಲ, ಕಡಿಮೆ ಸಮಯದಲ್ಲಿ ರುಚಿ ರುಚಿಯಾದ ಒಂದು ಆರೋಗ್ಯಕರವಾದ ಈ ರೆಸಿಪಿ ಬೇಗನೆ ಆಗುತ್ತೆ. ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ನಿಮಿಷದಲ್ಲಂತೂ ಆಗೇ ಆಗುತ್ತೆ ಇದು. ತುಂಬ ಟೈಮ್ ಬೇಕಾಗಿರಲ್ಲ. ಸೊ ನೋಡಿ, ಈಗ ನಾನು ಉದ್ದಿರುವಂತಹ ಈ ಪೂರಿ ಇದೆ ಅಲ್ವಾ, ಸೊ ಅದನ್ನು ಈಗ ಫ್ರೈ ಮಾಡಿಕೊಂಡು ಇಟ್ಕೊಳ್ತಾ ಇದ್ದೀನಿ. ಆ ಹಿಟ್ಟನ್ನು ಗಟ್ಟಿಯಾಗಿ ಕಲಿಸ್ಕೊಳ್ಳಿ, ಆವಾಗ ಪೂರಿ ಎಲ್ಲ ಉಬ್ಬಿ ಬರುತ್ತೆ ಮತ್ತು ತುಂಬ ಚೆನ್ನಾಗಿ ಬರುತ್ತೆ. ಸಾಫ್ಟಾಗಿ ಕಲಿಸ್ಬಿಟ್ರೆ ಏನಾಗುತ್ತೆ, ಪೂರಿ ಬೇಗ ಸಾಫ್ಟ್ ಆಗಿಬಿಡುತ್ತೆ. ಹಾಗಾಗಿ ನೀವು ಹಿಟ್ಟು ಯಾವ ರೀತಿ ಕಲಿಸ್ತೀರೋ ಅದ್ರ ಮೇಲೆ ಡಿಪೆಂಡ್ ಪೂರಿ ಯಾವ ರೀತಿ ಆಗುತ್ತೆ ಅಂತ. ಸೊ ನೋಡಿ, ಇದೇ ರೀತಿಯಾಗಿ ನಾನೆಲ್ಲ ಪೂರಿನ ಫ್ರೈ ಮಾಡಿಕೊಂಡು ಇಟ್ಕೊಂಡಿದ್ದೀನಿ. ನೋಡ್ತಾ ಇದ್ರಲ್ಲ, ಎಷ್ಟು ಚೆನ್ನಾಗಿ ಉಬ್ಬಿ ಬರ್ತಾ ಇದೆ ಪೂರಿ. ಸೊ ಹಾಗಾಗಿ ನಾನು ಪೂರಿ ಕೂಡ ಮಾಡಿ ಇಟ್ಕೊಂಡಾಯಿತು. ಅಷ್ಟರಲ್ಲಿ ಸ್ವಲ್ಪ ಇದು ತಣ್ಣಗಾಗಿರುತ್ತಲ್ವ, ಸೊ ಈಗ ಕುಕ್ಕರ್ ಲಿಡ್ಡನ್ನು ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ. ವಾವ್, ಸೂಪರಾಗಿ ಬಂದಿದೆ ನೋಡಿ. ಹೇಳಿದ್ನಲ್ಲ ನಾನು ತುಂಬ ತೆಳುವಾಗಿ ಮಾಡ್ಕೊಂಡಿಲ್ಲ, ಗ್ರೇವಿ ಥರ ಇದು ಮಾಡ್ತಾಯಿದ್ದೀನಿ ಅಂತ ಹೇಳಿದೆ ನಿಮಗೆ. ಸೊ ಅದೇ ರೀತಿಯಾಗಿ ಪರ್ಫೆಕ್ಟಾಗಿ ಬಂದಿದೆ. ಸೊ ನೋಡಿದರೆ, ಯಾಕಂದರೆ ಪೂರಿಗೆ ಇದೇ ರೀತಿಯಾಗಿ ಇರಬೇಕು, ತುಂಬ ಚೆನ್ನಾಗಿದೆ. ಸೊ ಪರ್ಫೆಕ್ಟ್ ಆದ ಈ ಹೈ ಪ್ರೋಟೀನ್ ಈ ಗ್ರೇವಿ ರೆಡಿ ಆಯಿತು. ಸೊ ಈಗ ಈ ಪೂರಿ ಜೊತೆ ಈಗ ಸರ್ವ್ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಇದನ್ನು ತಿಂದ್ಬಿಟ್ಟು ಎಲ್ಲರೂ ಮನೆಯವರು ತುಂಬ ಖುಷಿಪಟ್ಟರು. ಈ ಗ್ರೇವಿ ಜೊತೆ ಈ ಪೂರಿ ಪರ್ಫೆಕ್ಟ್ ಅಂತ ಹೇಳ್ಬೋದು. ಹಾಗಾಗಿ ಬಿಸಿ ಬಿಸಿ ಹೈ ಪ್ರೋಟೀನ್ ಈ ಗ್ರೇವಿ ಜೊತೆ ಈ ಪೂರಿ ತಿಂದು ಎಂಜಾಯ್ ಮಾಡಿ. ನಾನು ಕೂಡ ತಿಂದು ನನಗೂ ತುಂಬ ಖುಷಿ ಆಯಿತು. ಹಾಗಾಗಿ ನೀವು ಮಿಸ್ ಮಾಡದೆ ಮಾಡಿ. ಈ ರೆಸಿಪಿ ನಿಮಗೆ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಕಮೆಂಟ್ಸ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಕೂಡ ಶೇರ್ ಮಾಡಿ. Thank you for watching. Bye.